TRAI new ರೂಲ್ಸ್. ಭಾರತದಲ್ಲಿ ಸಿಮ್ ಕಾರ್ಡ್ ಬಳಕೆಗೆ ಸಂಬಂಧಿಸಿದಂತೆ ಭಾರತೀಯ Telecom Regulator Authority of India TRAI ಹೊಸ ರೂಲ್ಸ್ ಜಾರಿ ಮಾಡಿದೆ. ಅನಧಿಕೃತವಾಗಿ ಸಿಮ್ ಕಾರ್ಡ್ ಬಳಕೆ ಮಾಡಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ 59,000 ಸಿಮ್ ಕಾರ್ಡ್ಗಳನ್ನು TRAI ರದ್ದುಪಡಿಸಿದೆ. ಯಾವುದೇ ಸಿಮ್ ಕಾರ್ಡ್ಗಳನ್ನು ಮೋಸದ ಬಳಕೆಗೆ ಅಥವಾ ಅನಧಿಕೃತವಾಗಿ ಮೊಬೈಲ್ ಸಿಮ್ ಕಾರ್ಡ್ ಬಳಕೆ ಮಾಡುವುದಕ್ಕೆ TRAI ನಿರ್ಬಂಧ ಹೇರಿದೆ. ಟೆಲಿಕಾಂ ಕ್ಷೇತ್ರದಲ್ಲಿ ಭದ್ರತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕೆಲವೊಂದು ರೂಲ್ಸ್ಗಳನ್ನು ಜಾರಿಗೆ ತರಲಾಗಿದೆ. ಅದರಲ್ಲೂ ಸಿಎಂ ಕಾರ್ಡ್ನಿಂದ ಮಾಡುವ ಕರೆ ಹಾಗೂ ಎಸ್ಎಂಎಸ್ಗಳ ಮೇಲೆಯೂ ನಿರ್ಬಂಧ ಹೇರಲಾಗಿದೆ. ಇನ್ಮುಂದೆ ಹೊಸ ಸಿಮ್ ಕಾರ್ಡ್ ಪಡೆಯುವ ವೇಳೆಯಲ್ಲಿ ಗ್ರಾಹಕರ ಗುರುತು, ಗುರುತಿನ ಚೀಟಿ, ವಿಳಾಸವನ್ನು ಸರಿಯಾಗಿ ಪರಿಶೀಲನೆ ನಡೆಸಬೇಕು ಎಂದು ತಿಳಿಸಲಾಗಿದೆ. ಗ್ರಾಹಕರು ತಪ್ಪಾಗಿರುವ ಮಾಹಿತಿಯನ್ನು ನೀಡಿ ಸಿಮ್ ಕಾರ್ಡ್ ಪಡೆದುಕೊಂಡಿದ್ದರೆ ಅಂತಹ ಸಿಮ್ ಕಾರ್ಡ್ಗಳು ಇನ್ಮುಂದೆ ರದ್ದಾಗಲಿದೆ. ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿ ಗರಿಷ್ಠ ಎಷ್ಟು ಸಿಮ್ ಕಾರ್ಡ್ಗಳನ್ನು ಹೊಂದಬಹುದು ಅನ್ನೋ ಮಿತಿಯ ಮೇಲೆಯೂ ನಿರ್ಬಂಧ ಹೇರಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಕಲಿ ಕರೆಗಳು, ಎಸ್ಎಂಎಸ್ಗಳ ಹಾವಳಿಯಿಂದಾಗಿ ಸಾಕಷ್ಟು ಮಂದಿ ವಂಚನೆಗೆ ಬಲಿಯಾಗುತ್ತಿದ್ದಾರೆ. ಇದನ್ನು ತಪ್ಪಿಸುವ ಸಲುವಾಗಿ ಪ್ರತಿನಿತ್ಯ ಗರಿಷ್ಠ 50 ಮೆಸೇಜ್ ಹಾಗೂ ಅಧಿಕ ಕರೆಗಳನ್ನು ಮಾಡುವವರ ಮೇಲೆ ಹದ್ದಿನ ಕಣ್ಣು ಇರಿಸಲಾಗುತ್ತದೆ. ನಕಲಿ ಸಂದೇಶ ಹಾಗೂ ನಕಲಿ ಕಾಲ್ಗಳಿಗೆ ಬಳಕೆ ಮಾಡುವ ಸಿಎಂ ಕಾರ್ಡ್ಗಳನ್ನು ರದ್ದುಪಡಿಸಲಾಗುತ್ತದೆ. ಭಾರತದಲ್ಲಿ ಈಗಾಗಲೇ 59,000ಕ್ಕೂ ಅಧಿಕ ಸಿಮ್ ಕಾರ್ಡ್ಗಳನ್ನು ರದ್ದುಪಡಿಸಲಾಗಿದೆ. ಹೀಗಾಗಿ ನಕಲಿ ಸಂದೇಶಗಳನ್ನು ಫಾರ್ವರ್ಡ್ ಮಾಡುವ ಮುನ್ನ ಎಚ್ಚರವಾಗಿ, ಒಂದೊಮ್ಮೆ ನೀವೇನಾದರೂ ನಕಲಿ ಸಂದೇಶ ಅಥವಾ ನಕಲಿ ಕಾಲ್ ಮಾಡಿದ್ರೆ ನಿಮ್ಮ ಸಿಮ್ ಕಾರ್ಡ್ ಕೂಡ ರದ್ದಾಗಲಿದೆ.